ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
Bidar ನಗರದ ನೌಬಾದ್ನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆವರಣದಲ್ಲಿ ಅರಣ್ಯ ಪರಿಸರ ಜೀವಿ ಮತ್ತು ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಭೀಮಣ್ಣ ಖಂಡ್ರೆ ಅವರ ಅಪ್ಪಟ ಅಭಿಮಾನಿಯಾಗಿರುವ ಬೀದರ್ನ ಮಿರ್ಜಾಪುರದ ಮಾಣಿಕೇಶ್ ಪಾಟೀಲ್ ಇವರು ಸಚಿವ ಈಶ್ವರ್ ಖಂಡ್ರೆ ಅವರ ಜನ್ಮ ದಿನದ ನಿಮಿತ್ತವಾಗಿ ನೌಬಾದ್ನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳಿಗೆ ಸಿಹಿ ವಿತರಿಸಿ ಪೆನ್ನು ಮತ್ತು ನೋಟ್ಬುಕ್ಗಳನ್ನು ವಿತರಣೆ ಮಾಡಲಾಯಿತು. ಸುಮಾರು 251 ಮಕ್ಕಳಿಗೆ ವಿತರಣೆ ಮಾಡಿದ ಮಾಣಿಕೇಶ್ ಪಾಟೀಲ್ ಅವರು ಮಕ್ಕಳಿಗೆ ಶುಭ ಹಾರೈಸಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ನಿಕಿತಾ ಫರ್ನಿಚರ್ ಬೀದರ್ನ ಉದ್ಯಮಿ ಜಯರಾಜ್ ಖಂಡ್ರೆ ಸಿದ್ದೇಶ್ವರ ಅವರು ಮಾತನಾಡಿ, ಸೇವಕ ಮಾಣಿಕೇಶ್ ಪಾಟೀಲ್ ಅವರ ಅಭಿಮಾನ ಮತ್ತು ಅವರ ಸಮಾಜ ಸೇವೆಗೆ ಶ್ಲಾಘಿಸಿ ಪ್ರಶಂಸೆ ಮಾಡಿದರು. ಇಂಥ ಸಚಿವರ ಹುಟ್ಟುಹಬ್ಬಕ್ಕೆ ಸಮಾಜದಲ್ಲಿ ಉತ್ತಮವಾದಂಥ ಸಂದೇಶ ನೀಡಿದ್ದಾರೆ ಎಂದು ಹೇಳಿದರು. ಇನ್ನೋರ್ವ ಅತಿಥಿ ಕೆಪಿ ಶಾಲೆಯ ಮುಖ್ಯ ಗುರುಗಳಾದ ವಿಜಯಕುಮಾರ್ ಪಾಟೀಲ್ ಯರಳ್ಳಿ ಅವರು ಮಾತನಾಡಿ, ಸಚಿವ ಈಶ್ವರ್ ಖಂಡ್ರೆ ಅವರಿಗೆ ಶುಭ ಹಾರೈಸಿದರು ಮತ್ತು ಮಕ್ಕಳಿಗೆ ಶುಭ ಹಾರೈಕೆ ಮಾಡಿದರು. ಮುಂದಿನ ದಿನಗಳಲ್ಲಿ ಈಶ್ವರ್ ಭೀಮಣ್ಣ ಖಂಡ್ರೆ ಮುಖ್ಯಮಂತ್ರಿಯಾಗಲಿ ಎಂದು ಅವರು ದೇವರಲ್ಲಿ ಪ್ರಾರ್ಥನೆ ಮಾಡಿದರು. ಶಿಕ್ಷಣ ಪ್ರೇಮಿಗಳಾದ ಸಚಿವ ಈಶ್ವರ್ ಖಂಡ್ರೆ ಸಚಿವರ ಮಕ್ಕಳಿಗೆ ಶಿಕ್ಷಣಕ್ಕೆ ಸರಿಯಾದ ರೀತಿಯಲ್ಲಿ, ಉತ್ತಮ ರೀತಿಯಲ್ಲಿ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಪ್ರಗತಿ ಹೊಂದುವಂತೆ ರಾಜ್ಯಕ್ಕೆ ಶ್ರಮಿಸಲಿ ಎಂದು ಅವರು ನುಡಿದರು. ಮಕ್ಕಳಿಗೆ ಪೆನ್ನು, ನೋಟ್ಬುಕ್ಗಳನ್ನು ವಿತರಣೆ ಮಾಡಿದಂಥ ಮುಖ್ಯ ಗುರುಗಳು ಶ್ರೀಮತಿ ಸುಧಾ ಮೇಡಮ್ ಅವರು ಧನ್ಯವಾದ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಶಾಲೆಯ ಮಕ್ಕಳು, ಸಿಬ್ಬಂದಿಗಳು, ಪಾಲಕರು ಉಪಸ್ಥಿತರಿದ್ದರು.
ಶ್ರೀ ಈಶ್ವರ್ ಖಂಡ್ರೆ ಅವರಿಗೆ ಜಯವಾಗಲಿ. ಶಿಕ್ಷಣ ಪ್ರೇಮಿಯಾದ ಶ್ರೀ ಈಶ್ವರ್ ಖಂಡ್ರೆ ಅವರಿಗೆ ಜಯವಾಗಲಿ. ಶಿಕ್ಷಣ ಪ್ರೇಮಿಯಾದ ಶ್ರೀ ಈಶ್ವರ್ ಖಂಡ್ರೆ ಅವರಿಗೆ ಜಯವಾಗಲಿ. ಅವರ ಹುಟ್ಟುಹಬ್ಬಕ್ಕೆ ಜಯವಾಗಲಿ.
ಹಂಗೇನಿರ ಹಂಗೇನಿರ.
ರಾಜಶೇಖರ ಹಳಿಕೇಡವ್ರೆ, ನಮ್ಮ ಸಿದ್ದಪ್ಪ ಸಾಹೇಬ್ ಇವತ್ತು ದಿವಸ ನೋಡ್ತಾ ಇದ್ದೀನಿ. ನಮ್ಮ ಬೀದರಿಂದ ಬೀದರ್ ಸಿದ್ದಪ್ಪ ಸಾಹೇಬ್ ಸರ್ವಿಸ್ ಕೊಟ್ಟಂತ ಎಲ್ಲಿ ಕೊಡ್ಲಿಕ್ಕಿಲ್ಲ. ಬೀದರ್ ಜಿಲ್ಲೆ ಕೊಟ್ಟ ಆಮೇಲೆ ಅವ್ರು ನಾವು ನೋಡಿದ್ವಿ. ಫಸ್ಟ್ ಮೇಲೆ ಅವ್ರು ಏನಾದ್ರು ಬೀದರ್ chief engineer, south chief engineer post ಆಗಿ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಯಾರು ಸಿದ್ದಪ್ಪ ಸಾಹೇಬರು. ಇವತ್ತು ನಾವು ವಿಕಾಸಸೌಧದಲ್ಲಿ ನೋಡಿದ್ವಿ, ಇನಾಗ್ರೇಷನ್ ಬೈ ಪಿ ಸಿದ್ದಪ್ಪ ಅಂತ ಬೋರ್ಡ್ ಇದೆ. ನಾವು ನೋಡಿ ಭಾಳ ಸಂತೋಷ ಪಡ್ತೀವಿ. ಸಿದ್ದಪ್ಪ ಸಾಹೇಬ್ ನೋಡಿ ಭಾಳ ಸಂತೋಷ, ಆನಂದ ಆಯ್ತು. ಧನ್ಯವಾದ ಸಾಹೇಬ್ ತಾವು ಬಂದಿದ್ದಕ್ಕಾಗಿ.
ಅದಕ್ಕೆ ನಾನು ಎಡೆ ಜಾಸ್ತಿ ಮಾತನ್ನು ತಗೊಲ್ಲ. ನಮ್ಮ ಮಲ್ಲಿಕಾರ್ಜುನ ಇದ್ದಾರೆ ಇಲ್ಲಿ. ಮತ್ತೆ ನಮ್ಮ ಸುಬ್ಬರಾವ್ ಸಾಹೇಬರು, ಅವ್ರಿಗೆ ನೋಡಿ ಬಹಳ ಸಂತೋಷ ಆಯ್ತು. ವಾವ್, ಇದೇ ವಯಸ್ಸು ಸರ್, ಹೆಚ್ಚು ಲಾಸ್ಟ್ 80 ವಯಸ್ಸಾಗಿಲ್ಲ. ಅವ್ರ ಮಕ್ಕಳು ಕೂಡ ಎರಡು ಇಬ್ಬರು ಹೆಣ್ಣು ಗಂಡು, ಅವ್ರ ಅಮೆರಿಕದ ಮಕ್ಕಳು ಕೂಡ ಬಹಳ ಸಂತೋಷ. ಅದರಂತೆ ನಮ್ಮ ಒಂದು 58 ಇದ್ದಾರೆ. ಸರಿ, ಇವತ್ತು ನನಗೆ ಎರಡು ಮಾತಾಡಕ್ಕೆ ಹೇಳಿದ್ರಲ್ಲ, ನಮ್ಮ ರಾಜಶೇಖರ್ ಮಠವರು ಅವ್ರ ಪೀರಿಯಡ್ ಎಷ್ಟು ಪೀರಿಯಡ್ ಕೆಲಸ ಮಾಡಿದ್ರು. ಪೀರಿಯಡ್ ಮಾಡ್ತಾ ಮಾಡ್ತಾ ರಿಂಗ್ ರೋಡ್ ಸುಮಾರು 50 ಕೋಟಿ ವರ್ಕ್ ಅದು. ಇವತ್ತು ಅವ್ರು ರೋಡ್ ಮೇಲೆ ನಡಿಬೇಕಾದ್ರೆ ಅವ್ರಿಗೆ ನೆನೆಸ್ಕೊತಾ ಇದ್ದೀವಿ. ಬೆಳಿಗ್ಗೆ ಹೇಳೋದು ರೋಡ್ ಸೈಟಿಗೆ ಬರ್ತೀವಿ. Ring road Chitta to national highway, ನಮ್ದು ಯಾವುದು Hyderabad road, approach road sir, 40 30 ಕೋಟಿ ಇಲ್ಲ, 35 ಕೋಟಿ, 40 ಕೋಟಿ. ಮುಂಜಾನೆ ಹೇಳೋದು ಆ ಕಡೆ ಬರ್ತದೆ, ಸಾಯಂಕಾಲ ಹೇಳೋದು ಆ ಕಡೆ ಬರ್ತದೆ. ಹಗಲು ರಾತ್ರಿ ಭಾಳ ಸೇವೆ ಪಟ್ಟಾರ ರೋಡ್ ಕೆಲಸ ಆಗ್ಬೇಕಾದ್ರೆ. ಸುಮಾರು ನಾನು ನೋಡಿದ್ರು, ಭಾಳ ಸೂಪರ್ ಮಕ್ಕಳು ಸರ್ ಅವ್ರು. ಅದಕ್ಕೆ ಅಂದ್ರೆ ಯಾರ್ಯಾರು ವರ್ಣನೆ ಮಾಡಿ ಕೇಳೋಕ್ಕಾಗಲ್ಲ. ನನಗೆ ಎರಡು ಮಾತಾಡೋಕೆ ಅವಕಾಶ ಕೊಟ್ಟದಕ್ಕಾಗಿ ನಾನು ಭಟ್ ಸಾಹೇಬ್ರಿಗೂ ಅವ್ರ ಪತ್ನಿಯವ್ರಿಗೂ ದೇವರ ಆಯುಷ್ಯ ಆರೋಗ್ಯ ಅಂತ ನಾನು ಪ್ರಾರ್ಥನೆ ಮಾಡಿದ್ರೆ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಬಸವ.
ಆಗಿ ಕೆಲಸ ಮಾಡ್ಬೇಕಾಗ್ತದೆ. ಅದೇ ರೀತಿ PWD ಅದೇ ರೀತಿ ಇದೆ. ಸೊ ಈ ಹಿನ್ನೆಲೆಯಲ್ಲಿ ಅವರು ಎಲ್ಲಿಂದ ಸ್ಟಾರ್ಟ್ ಮಾಡ್ತಾರ ಅಂದ್ರೆ ಓಕಳಿಲಿಂದ ಸ್ಟಾರ್ಟ್ ಮಾಡ್ತಾರೆ. ನಾನು ಎಲ್ಲಿಂದ ಸ್ಟಾರ್ಟ್ ಮಾಡ್ತೀನಿ ಅಂದ್ರೆ ಕಮಲಾಪುರದಿಂದ ಸ್ಟಾರ್ಟ್ ಮಾಡ್ತೀನಿ. ಸೊ ಹೀಗಾಗಿ ನನ್ನ ಇಡೀ ಜರ್ನಿ ನಾನು ಮುಂದಿರ್ತೀನಿ, ಅವ್ರು ನನ್ನ ಹಿಂದೆ. ಸೊ ಹೀಗಾಗಿ ಅದು ಅವಿನಾಭಾವ ಸಂಬಂಧ ಅಂತ ಅಂದಂಗ ಇದೆ. ಇವತ್ತಿನೂ ಅಷ್ಟೇ, ಅವರು ಸರ್ ನೀವು ಬರ್ಬೇಕ್ರಿ ಅಂತಂದ್ರೆ ಆಯ್ತು ಬರ್ತೀನಪ್ಪ ಅಂತ. ಸೊ ಈ ರೀತಿ ಇರುವಾಗ ವೃತ್ತಿ ಜೀವನದಲ್ಲಿ ಸಾಕಷ್ಟು ಏರು ಪೇರು ಏಳು ಬೀಳು ಬರ್ತಾ ಇರ್ತವೆ. ಅದರಲ್ಲಿ ವಿಶೇಷವಾಗಿ ನಾವು PWD ಕೆಲಸ ಮಾಡುವಾಗ, ಮುನ್ಸಿಪಾಲಿಟಿಯಲ್ಲಿ ಕೆಲಸ ಮಾಡುವಾಗ ಒತ್ತಡಗಳ ಮಧ್ಯೆ ಕೆಲಸ ಮಾಡ್ಬೇಕಾಗ್ತದೆ. ಸೊ ಅಂತ ಒತ್ತಡಗಳನ್ನ ಸಹಿಸಿಕೊಂಡು ಯಾವುದೇ ಪ್ರೆಷರ್ ಇಲ್ದೇನೆ 33 ವರ್ಷ ನೌಕರಿ ಮಾಡಿ ಯಾವುದೇ ಕಪ್ಪು ಚುಕ್ಕೆ ಇಲ್ದೇನೆ ರಾಜಶೇಖರ್ ಮಠ್ ರಿಟೈರ್ಮೆಂಟ್ ಆಗಿದ್ದಾರೆ. ಸೊ ಇದು ಬಹಳ ಕಡಿಮೆ ಜನರಿಗೆ ಸಿಗ್ತದೆ ಈ ಅವಕಾಶ, ಯಾವುದೋ ಒಂದು ಕಪ್ಪು ಚುಕ್ಕೆ ಇಲ್ದೇನೆ ಹೊರಗಡೆ ಬರೋದು. ಜೊತೆಗೆ ಕೆಲವು ವಿಚಾರಗಳು ಹೇಳಿದ್ರು, ರಿಂಗ್ ರೋಡ್ ಬಗ್ಗೆ ಹೇಳಿದ್ರು ಅವರು. ಸೊ ರಿಂಗ್ ರೋಡ್ ಬಗ್ಗೆ ನಾನು ಹೇಳ್ತೀನಿ, ಯಾಕಂದ್ರೆ ರಿಂಗ್ ರೋಡ್ದಾಗ ನಾನು ಇದ್ದೆ, ನಾನು ಅವರು ಕಲ್ತು ಆ ರೋಡನ್ನ ಜನರಿಗೆ ಗೊತ್ತಿಲ್ಲ, ಆದ್ರೆ ಟೆಕ್ನಿಕಲ್ ಪಾಯಿಂಟ್ ಆಫ್ ವ್ಯೂ ನಾ ಹೇಳ್ತೀನಿ. ಇವ್ರನ್ನ ಶಂಭುನು ಇದ್ದಾರೆ. ಸೊ ಅದು ಏನು ಅಂದ್ರೆ, ಎಲ್ಲರೂ ದೊಡ್ಡ ದೊಡ್ಡ ಬೆಂಗಳೂರು ಸಿಟಿಯಲ್ಲೆಲ್ಲ ರೋಡ್ ಮಾಡ್ತಾರ, ಚೆನ್ನಾಗಿ ಮಾಡ್ತಾರ, ಇಲ್ಲಿ ಮಾಡಲ್ಲ ಅಂತ ಹೇಳೋದೊಂದು ಅಪವಾದ ಈ ಇಂಜಿನಿಯರ್ಗಳ ಮೇಲೆ ಇದೆ. ಆದರೆ 2016ರಾಗ, ಮೋಸ್ಟ್ಲಿ 14, 15 ಆ ಸಂದರ್ಭದಾಗ ನಾನು ಇದ್ದೆ, ಇವರು ಇದ್ರು. ರಿಂಗ್ ರೋಡ್ ಕಚ್ಚಾ ರೋಡ್ ಇತ್ತು, ಪಕ್ಕಾ ರೋಡ್ ಮಾಡಕ್ ಡಾಂಬರ್ ರೋಡ್ ಮಾಡಿದಾಗ ಸ್ಟಾರ್ಟ್ ಮಾಡಿದೀವಿ ನಾವು. ಸೊ ಜಿಲ್ಲಾಧಿಕಾರಿ ಜೊತೆ ಮಿನಿಸ್ಟರ್ಸ್ ಇವರೆಲ್ಲ ಬಂದು, ಇಲ್ಲ ಬೆಂಗಳೂರು ಸೈಡ್ ಎಲ್ಲ ಪ್ಲಾಸ್ಟಿಕ್ ಯೂಸ್ ಮಾಡ್ತಾರ, ವೇಸ್ಟ್ ನೀವೇನ್ ಕ್ಯಾರಿ ಬ್ಯಾಗ್ ಹೋಯ್ತೀರಿ, ಪ್ಲಾಸ್ಟಿಕ್ ಯೂಸ್ ಮಾಡ್ತಾರ, ಅದನ್ನ ಮಾಡ್ಬೇಕು ಅಂದಾಗ ನಾನೇ ಇದ್ದೆ. ಸೊ ಎಲ್ಲ ಚೇಂಜ್ ಮಾಡ್ಬಿಟ್ಟು ಮಠ ಅವರಿದ್ದರು, ಬೆಂಗಳೂರಿಗೆ ಹೋಗಿ ಅದು ಫ್ಯಾಕ್ಟ್ರಿಯಲ್ಲಿ ತಯಾರಾಗ್ತದೆ ಪೌಡರ್, ಪ್ಲಾಸ್ಟಿಕ್ ವೇಸ್ಟ್ ಪ್ಲಾಸ್ಟಿಕ್ ನಾವೇನು ರೋಡ್ ಮೇಲೆ ಕಾಣ್ತೀವಿ ಅವು. ಅದನ್ನ ಪೌಡರ್ ಟನ್ ಗಟ್ಟಲೆ ತಂದು ಆ ರೋಡ್ ಮಾಡಿದೆವು. 2014, 15ರಾಗ ಆಗಿದ ರೋಡು ಇವತ್ತಿಗೆ ಒಂದೇ ಒಂದು ಸಣ್ಣ ತೆಗ್ದು ಕೂಡ ಇಲ್ಲ. ಎಂಟೈರ್ ಒಂದ್ ಸ್ವಲ್ಪ ರೀಚ್ ಬಿಟ್ರೆ ಉಳಿದಿದ್ರೆ ಎಂಟೈರ್ ರಿಂಗ್ ರೋಡ್ ಆಗಿದೆ. ಸೊ ಅದನ್ನು ಮಾಡ್ಬೇಕಾದ್ರೆ ಮಠ ಅವರು ಇದ್ರು, ಚೆನ್ನಾಗಿ ಟೆಕ್ನಿಕಲ್ ಪಾಯಿಂಟ್ ಆಫ್ ವ್ಯೂ ಎಲ್ಲಿ ಏನ್ ಮಾಡ್ಬೇಕು, ಹೆಂಗ್ ಮಾಡ್ಬೇಕು. ಇವತ್ತಿಗೂ ನೀವು ನೋಡ್ಕೊಂಡ್ ಬರ್ರಿ, ರೋಡ್ ಎಲ್ಲಾದ್ರೂ ತೆಗ್ದಿದ್ರೆ ಹೇಳಿ.
ಅರಣ್ಯ, ಪರಿಸರ, ಜೀವಿ ಮತ್ತು ಬೀದರ್ ಜಿಲ್ಲಾ ಉಸ್ತುವಾರಿ ಮಂತ್ರಿ ಈಶ್ವರ ಭೀಮಣ್ಣ ಖಂಡ್ರೆ ಅಭಿಮಾನಿ ಮಾಣಿಕೇಶ್ ಪಾಟೀಲ್ ಮಿರ್ಜಾಪುರ್ ಅವರು ಬೀದರ್ ನಗರದಲ್ಲಿ ಕಟೌಟ್ ಬ್ಯಾನರ್ಗಳನ್ನು ಹಾಕಿಸಿ ಮಕ್ಕಳಿಗೆ ನೋಟ್ಬುಕ್ ನೀಡುವ ಮೂಲಕ ಸಾಮಾಜಿಕ ಸೇವೆ ಮೆರೆದಂಥ ಘಟನೆ ಬೀದರ್ನಲ್ಲಿ ನಡೆಯಿತು. ಮಾಣಿಕೇಶ್ ಪಾಟೀಲ್ ಅವರು ಮುಂಬರುವ ದಿನಗಳಲ್ಲಿ ಸಮಾಜ ಸೇವೆಯಲ್ಲಿ ನಿರತರಾಗಿ ನಿರಂತರವಾಗಿ ಸಚಿವ ಈಶ್ವರ್ ಖಂಡ್ರೆ ಅವರ ಅಪ್ಪಟ ಅಭಿಮಾನಿಯಾಗಿ ದುಡಿಯುತ್ತಿದ್ದಾರೆ ಮಾಣಿಕೇಶ್ ಪಾಟೀಲ್ ಮಿರ್ಜಾಪುರ್ ಅವರು. ಬೀದರ್ ನಗರದಲ್ಲಿ ಅವರು ಅನೇಕ ಕಾರ್ಯಕ್ರಮ ಹಮ್ಮಿಕೊಂಡು ನೌಬಾದ ಸರ್ಕಾರಿ ಪ್ರಾಥಮಿಕ ಹಿರಿಯ ಮಕ್ಕಳಿಗೆ ನೋಟ್ಬುಕ್, ಪೆನ್ನು ನೀಡುವ ಮೂಲಕ ಅವರು ಶೈಕ್ಷಣಿಕ ಸೇವೆಯಲ್ಲಿ ತೊಡಗಿದ್ದಾರೆ. ಹೀಗೆ ಯುವ ಉತ್ಸಾಹಿ ತರುಣ ಮಾಣಿಕೇಶ್ ಪಾಟೀಲ್ ಅವರು ಕರವೇ ಅಧ್ಯಕ್ಷರಾಗಿಯೂ ಸಹ ಸೇವೆ ಸಲ್ಲಿಸಿದ್ದುಂಟು. ಹೀಗಾಗಿ ಬೀದರ್ ನಗರದಲ್ಲಿ ಅನೇಕ ಕಡೆಗಳಲ್ಲಿ ಸಚಿವ ಈಶ್ವರ್ ಖಂಡ್ರೆ ಅವರ ಕಟೌಟ್ ಬ್ಯಾನರ್ಗಳನ್ನು ಹಾಕಿಸಿ ಅವರು ಅಭಿಮಾನವನ್ನು ತೋರಿದ್ದಾರೆ. ಮಾಣಿಕೇಶ್ ಚನ್ನಬಸಪ್ಪ ಪಾಟೀಲ್ ಮಿರ್ಜಾಪುರ್ ಅವರು, ಅವರಿಗೆ ಶುಭವಾಗಲಿ ಅಂತಕ್ಕಂಥ ಮಾತನ್ನು ಕೂಡ ಅವರು ಹೇಳಿದ್ದಾರೆ. ಧನ್ಯವಾದ, ನಮಸ್ಕಾರ.
ತರಿಸಿಕೊಂಡು ಅದಕ್ಕೆ ಶಾಶ್ವತವಾದಂತಹ ಒಂದು ಪರಿಹಾರ ಕೊಡಲಿಕ್ಕೆ ಪ್ರಾಮಾಣಿಕವಾದಂಥ ಪ್ರಯತ್ನ ನಾನು ಮಾಡ್ತಾ ಇದ್ದೇನೆ, ಮಾಡ್ತಾ ಇದ್ದೇವೆ ನಾವೆಲ್ಲರೂ ಸೇರಿ ಅನ್ನುವಂಥ ಮಾತನ್ನು ತಮ್ಮಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ನನಗೆ ಭರವಸೆ ಇದೆ, ಮಾನ್ಯ ಮುಖ್ಯಮಂತ್ರಿಗಳು ಇದಕ್ಕೆ ಸ್ಪಂದನೆ ಮಾಡ್ತಾರೆ. ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ ಡಿ.ಕೆ. ಶಿವಕುಮಾರ್ ಅವರು ನೀರಾವರಿ ಮಂತ್ರಿ ಇದ್ದಾರೆ, ಅವರು ಸ್ಪಂದನೆ ಮಾಡ್ತಾರೆ. ಇದಕ್ಕೆ ಒಂದು ಪರಿಹಾರ, ಶಾಶ್ವತ ಪರಿಹಾರ ಕಂಡುಕೊಳ್ತೇವೆ. ನಿಮ್ಗೆಲ್ಲರಿಗೆ ಒಂದು ರೀತಿಯಲ್ಲಿ ಒಳ್ಳೆಯ ರೀತಿಯಿಂದ ಒಳ್ಳೆಯ ಒಂದು ಸುದ್ದಿ ಕೊಡುವಂಥ ಒಂದು ಕೆಲಸ ನಮ್ಮ ಸರ್ಕಾರ ನಾವು ಮಾಡ್ತೇವೆ ಅನ್ನುವಂಥ ಮಾತನ್ನು ಇಲ್ಲಿ ಹೇಳುತ್ತಾ, ಇವತ್ತು ನೀವೆಲ್ಲರೂ ಆ ಸಭೆ ನಾನು ಮಾತು ಕೊಟ್ಟಿದ್ದೆ, ಸಭೆ ಮಾಡಿಸ್ತೀನಿ ಅಂತ ಮಾಡಿಸಿದ್ದೇನೆ. ಅದ್ರ ಪ್ರಕಾರ ಮಾತು ಕೊಟ್ಟಂತೆ ಈ ಒಂದು ಏನು ಅಹೋರಾತ್ರಿ ಧರಣಿ ಏನಿದೆ ಅದು ಹಿಂಪಡಿತೀವಿ ಅನ್ನುವಂತಹ ಒಂದು ಇವತ್ತು ಹಿಂಪಡಿ.
ಧರಣಿ ಸತ್ಯಾಗ್ರಹವನ್ನು ಅಂತ್ಯಗೊಳಿಸಬೇಕು.
ಮಹಿಳೆಯರು ಬರಮ್ಮ, ಯಾರ ಸ್ಟ್ರೈಕ್ ಮಾಡಿದ ಮಹಿಳೆಯರು ಬರ್ರಿ.
ಚಂದ್ರಶೇಖರ್, ದಯವಿಟ್ಟು ಸಮಿತಿ ಯಾರನ್ನ ಕರೆದು ಅವರಷ್ಟೇ ವೇದಿಕೆ ಮಾಡಬೇಕು. ಚಂದ್ರಶೇಖರ್ ಪಾಟೀಲ್ ಹೊಚ್ಚನಹಳ್ಳಿ ಅಧ್ಯಕ್ಷರು, ಹಚ್ಚೆಯವರು ಕಾರ್ಯದರ್ಶಿಗಳು ಹಚ್ಚೆಯವರು ಬರಬೇಕು. ರಾಜಪ್ಪ ಕಮಲ್ಪುರ್ ಕೋಸಂ ಇವರು ವೇದಿಕೆಗೆ ಬರಬೇಕು. ಡಾಕ್ಟರ್ ರಾಜ್ಕುಮಾರ್ ಬುಸಾ ಅವರು ಕೂಡ ವೇದಿಕೆಗೆ ಬರಬೇಕು. ಲಕ್ಷ್ಮಿ ಸಂಗೊಳ್ಗಿ, ಇನ್ನೋರ್ವ ವಿದ್ಯಾವತಿ ಅವರ ಇವರು ವೇದಿಕೆಗೆ ಬರಬೇಕಂತ ವಿನಂತಿ. ಇದು ಸಾಂಕೇತಿಕವಾಗಿದೆ, ದಯವಿಟ್ಟು ಒಂದು ಶಿಸ್ತನ್ನ ಕಾಪಾಡ್ಕೊಳ್ಬೇಕಾಗಿ ವಿನಂತಿ. ಸಾಂಕೇತಿಕವಾಗಿ ಒಂದು 5 ಜನ ಸಂತ್ರಸ್ತರಿಗೆ ಒಂದು ವಿಮೆ ಮಾಡೋ ಮೂಲಕ ಈ ಕಾರ್ಯಕ್ರಮವನ್ನ ಒಂದು ಮುಗಿಸ್ತಾ ಇದ್ದೀವಿ. ದಯವಿಟ್ಟು ಶಾಂತ ರೀತಿಯ ನಮ್ಮ ಜೊತೆ ನಾನಿದ್ದೇನೆ ಅಂತಕ್ಕಂಥ ಭರವಸೆಯನ್ನು ಕೊಡುವ ಮುಖಾಂತರ ಗೌರವ ಸನ್ಮಾನ ಮಾಡ್ತಕ್ಕಂಥ.
ಅಲ್ಲೇ ಕುಡೀರಿ. ಓ ಅಣ್ಣ ಸಾಹೇಬ್, ಕಬ್ಬಿನ ರಸ ಕುಡೀರಿ.
ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.